ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪಟ್ಟಣ ಪುರಸಭೆ ವ್ಯಾಪ್ತಿಯ 27 ಮಂದಿ ಕಾಯಂ ಪೌರ ಕಾರ್ಮಿಕರಿಗೆ ಲಾಟರಿ ಎತ್ತುವ ಮೂಲಕ ನಿವೇಶನಗಳ ಹಕ್ಕುಪತ್ರವನ್ನು ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಹಂಚಿಕೆ ಮಾಡಿರುತ್ತಾರೆ.
Rangaswamy bin late N Kuppayya, 1195/63A. Murthy Kumar bin late Doreswamy, 1194/62A. Raja bin late Nanjangud Ranga, 1186/54. Raja. Radha Kom Muruga, 1185/53. Radha Kom Muruga. Ramya Kom Amase, 1183/51A. Neelavathi Kom Muruga, 1185/53A.
ಗೋಪಾಲ ಬಿನ್ ಚಿಕ್ಕನಂಜ, 1183/51. ವಸಂತ್ ಕುಮಾರ್ ಬಿನ್ ನಂಜಯ್ಯ, 1189/57A.
Meeting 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 ಅಂತೆ, ಇದಕ್ಕಿಲ್ಲ ಜಾಸ್ತಿ.
ಕರ್ಣ ಬಿನ್ ಲೇಟ್ ಶಂಕರ, 1187/55A.
500 ರೂಪಾಯಿ ಕೊಟ್ಟಿಲ್ಲ. ಒಂದು ನಿಮಿಷ.
ಉಷಾ ಕೋಂ ಮಹಾದೇವ, 1184, 52/A. Usha ಬಂದಿಲ್ವಾ? ಹ? ಉಷಾ, ಉಷಾ.
ಅಥವಾ ಪಟ್ಟಣದೊಳಗೆ ಹೋದಾಗ ಆ ನೈರ್ಮಲ್ಯತೆ ಕಾಣಿಸಲ್ಲ, ಕ್ಲೀನ್ ಆಗಿರೋದು ಕಾಣಿಸಲ್ಲ. ಹಂಗಾಗಿ ನೀವು ದಯವಿಟ್ಟು ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಗೆ ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನ ಸರ್ಕಾರದ ಮಟ್ಟದಲ್ಲಿ ಮಾಡೋಕ್ಕಾಗತ್ತೆಲ್ಲ ಖಂಡಿತವಾಗ್ಲೂ ಶ್ರಮಿಸಿ ಮಾಡೋ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ನೀವೆಲ್ಲ ಭಾರಿ ಖುಷಿಯಿಂದ ಇವತ್ತು ನಿವೇಶನ ಹಕ್ಕುಪತ್ರನ ಪಡ್ಕೊಂಡಿದ್ದೀರಿ. ನೀವೆಲ್ಲ ನಮ್ಮ ತಂದೆಯವ್ರನ್ನು ಕೂಡ ಜ್ಞಾಪಿಸ್ಕೊಂಡಿದ್ದೀರಿ. ಖಂಡಿತವಾಗ್ಲೂ ಅವರು ಕೂಡ ಕಳೆದ ಬಾರಿ ಶಾಸಕರಾಗಿರೋಂಥ ಸಮಯದಲ್ಲಿ ವಿಶೇಷವಾಗಿ ಗುಂಡ್ಲುಪೇಟೆ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡೋ ಕೆಲಸ ಮಾಡ್ತೀನಿ ಅಂತ ಆಶಿಸ್ತಾ, ನೀವೆಲ್ಲರಿಗೂ ಶುಭಾಶಯ ಕೋರ್ತಾ, ನೀವೆಲ್ಲರಿಗೂ ಮುಂದಿನ ದಿನ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ನಮಸ್ಕಾರ.